ಕೊನೆಯ ದಿನದಲ್ಲಿ ಸಾಕಷ್ಟು ಸಂಖ್ಯೆಯ ಗ್ರಾಹಕರು ಈ ಒಂದು ಎಕ್ಸ್ಪೋಗೆ ಆಗಮಿಸಿದ್ರು. ಸೊ ಅದರಲ್ಲೂ ವಿಶೇಷವಾಗಿ ಈ ಒಂದು ಲಕ್ಕಿ ಡಿಪ್ ನ ಆಯ್ಕೆ ಮಾಡುವಂತಹ ಸಮಯ, ಇವತ್ತಿನ ಕೊನೆಯ ಗಿಫ್ಟ್ ಸೊ ಯಾರಿಗೆ ಸಿಗುತ್ತೆ ಅನ್ನುವಂಥದ್ದನ್ನ ವಿಶೇಷವಾಗಿ ಜಗದೀಶ್ ಅವರಿದ್ದಾರೆ, ಸೊ ಅಮೂಲ್ಯ ಅವರ ಪತಿ. ಈ ಒಂದು ಲಕ್ಕಿ ಡಿಪ್ ನ ವಿಜೇತರು ಯಾರು ಅನ್ನುವಂಥದ್ದನ್ನ ಆಯ್ಕೆ ಮಾಡುವಂತಹ ಸಮಯ. ಜೊತೆಗೆ ರಂಜಿತ್ ಸರ್ ಕೂಡ ಇದ್ದಾರೆ. ಸರ್, ಸಾಕಷ್ಟು ದಿನಗಳಿಂದ ಅಂದ್ರೆ 3 ದಿನಗಳಿಂದ ಒಂದು ಎಕ್ಸ್ಪೋ ನಡೀತಾ ಇತ್ತು. ಸೊ ಸಾಕಷ್ಟು ಸಂಖ್ಯೆಯ ಗ್ರಾಹಕರು ಬಂದಿದ್ದಾರೆ. ಸೊ ನಿಮ್ ಕಡೆಯಿಂದ ಅವ್ರಿಗೊಂದು ಪೆಪ್ಸ್ ಮ್ಯಾಟ್ರಸ್ ನ ವಿತರಿಸುವಂತ ಸಮಯ. ಈ ಲಕ್ಕಿ ಡಿಪ್ ಮುಖಾಂತರ ಯಾರು ವಿಜೇತರಾಗ್ತಾರೆ ಅನ್ನುವಂಥದ್ದನ್ನು ಕಾದು ನೋಡುವಂತ ಸಮಯ ಈಗ. ಜಗದೀಶ್ ಅವರು ಒಬ್ಬ ವಿಜೇತರನ್ನ ಆಯ್ಕೆ ಮಾಡ್ತಾ ಇದ್ದಾರೆ. ಅದೃಷ್ಟಶಾಲಿ ಯಾರು ಅನ್ನೋದನ್ನ ಅವರೇ ಹೇಳುವಂತ ಸಮಯ.
ಸಾಗರ್. ಫೋನ್ ನಂಬರ್ ಬಂದು 7411260090, Sagar ಅಂತ ಹೇಳಿ.
ಕೊನೆಯ ದಿನದ ಒಂದು ಲಕ್ಕಿ ಡಿಪ್ ನಲ್ಲಿ ವಿಜೇತರಾಗಿರುವಂತವರು ಸಾಗರ್. ಇವರ ಮೊಬೈಲ್ ನಂಬರ್ 7411260090. ಸಾಗರ್ ಅವರು. ವಿಜೇತರನ್ನ ಆಯ್ಕೆ ಮಾಡಿರುವಂತಹ ಜಗದೀಶ್ ಅವರ ಅಭಿಪ್ರಾಯ ಕೇಳೋಣ. ಸರ್, 3 ದಿನ ಒಂದು ಎಕ್ಸ್ಪೋ ನಡೀತಾ ಇತ್ತು. ಸೊ ನೀವು ಕೂಡ ಆಗಮಿಸಿದಿರಿ, ಒಬ್ಬ ಲಕ್ಕಿ ಡಿಪ್ನಲ್ಲಿ ಭಾಗಿಯಾಗಿದ್ದೀರಿ TV9 ಈ ಒಂದು ಕಾರ್ಯಕ್ರಮ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ TV9ಗೆ ಹೇಳಬೇಕು. TV9 ಮೇಲೆ ಜನರು ಇಟ್ಟಿರುವ ವಿಶ್ವಾಸನೇ ಇವತ್ತು ರಿಯಲ್ ಎಸ್ಟೇಟ್ ಎಕ್ಸ್ಪೋ ನಡೀತಾ ಇದೆ. ಅದರ ಒಂದು ಪ್ರತಿಬಿಂಬನೇ ಈ ಸಕ್ಸಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ನಮ್ಮ ಸ್ನೇಹಿತರಾದ ಅಶ್ವಸೂರ್ಯ ರಂಜಿತ್ ಅವ್ರು ಹೇಳ್ತಿದ್ರು, ಅವ್ರದ್ದೊಂದು ಪ್ರಾಜೆಕ್ಟ್ ಕಂಪ್ಲೀಟಾಗಿ ಬುಕ್ಕಿಂಗೇ ಆಯಿತು ಅಂತ ಹೇಳಿ. ಸೊ ಈ ಥರ ಒಳ್ಳೊಳ್ಳೆ ಬಿಲ್ಡರ್ಗಳನ್ನ, ಒಳ್ಳೊಳ್ಳೆ ಡೆವಲಪರ್ಸ್ನ ನೀವು ಒಂದು ಪ್ಲ್ಯಾಟ್ಫಾರ್ಮ್ ಥರ ಮುಖೇನ ಮತ್ತು ಎಷ್ಟೊಂದು ಜನದ ಗ್ರಾಹಕರಿಗೆ ಒಂದು ಕನಸು, ಒಂದು ಭವಿಷ್ಯ, ಅವರಿಗೆ ಒಳ್ಳೆ ಬಿಲ್ಡರ್ ಮತ್ತು ಒಳ್ಳೆ ಡೆವಲಪರ್ ಹತ್ರ ತಗೋಬೇಕು, ರೆಪ್ಯುಟೆಡ್ ಮತ್ತು ಸೇಫ್ಟಿ ಎಲ್ಲ ರೀತಿಯಲ್ಲೂ ಲೀಗಲ್ ಆಗಿ ಇರಬೇಕು ಅಂತೇಳಿ ಯೋಚನೆ ಮಾಡಿರ್ತಾರೆ. ಇವತ್ತು ನಿಮ್ಮ ಒಂದು ಬ್ರ್ಯಾಂಡ್ ಮುಖೇನ ಅವರ ಒಂದು ಗ್ರಾಹಕರು ಮತ್ತು ಸೆಲ್ಲರ್ಸ್ ಆ್ಯಂಡ್ ಬೈಯರ್ಸ್ನ ಒಟ್ಟಿಗೆ ತಂದು ಎಲ್ಲರಿಗೂ ಅವರ ಒಂದು ಕನಸಿನ ಒಂದು ಪ್ರಾಜೆಕ್ಟ್, ಒಂದು Site ಆಗಿರ್ಬೋದು, ಫ್ಲ್ಯಾಟ್ ಆಗಿರ್ಬೋದು, ತೊಗೊಳಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಭಾಳ ಒಳ್ಳೆ ಕೆಲಸ. ಇದರಿಂದ ಜನಗಳಿಗೂ ಒಳ್ಳೆ ಅಪ್ರಿಷಿಯೇಷನ್ ಸಿಗುತ್ತೆ, ಜೊತೆಗೆ ಸರ್ಕಾರಕ್ಕೂ ಒಳ್ಳೆ ಆದಾಯ ಸಿಗುತ್ತೆ. ಒಳ್ಳೆ ಕೆಲಸ. Congratulations once again to TV9.
ಅಶ್ವಸೂರ್ಯ developers ನ ರಂಜಿತ್ ಅವರು ಕೂಡ ಇದ್ದಾರೆ. ಅವರ ಅಭಿಪ್ರಾಯ. ಸರ್, TV9 ಜೊತೆ ಯಾವಾಗಲೂ ಕೂಡ ಅಸೋಸಿಯೇಟ್ ಆಗ್ತಾ ಬಂದಿದ್ದೀರಿ. ಸೊ 3 ದಿನದಿಂದ ಈ ಬಾರಿಯ ಎಕ್ಸ್ಪೋದ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಗ್ರಾಹಕರ ಒಂದು ರೆಸ್ಪಾನ್ಸ್ ಬಗ್ಗೆ ಹೇಳುವಂಥದ್ದು?
S, ನಾವು ಲಾಸ್ಟ್ ಇಯರ್ ಕೂಡ ಭಾಗಿಯಾಗಿದ್ವಿ ನಿಮ್ಮ ಜೊತೆ. ಆ್ಯಂಡ್ ಲಾಸ್ಟ್ ಇಯರು ನಾವು ನಮ್ಮ ಪ್ರಾಜೆಕ್ಟ್ನ ಲಾಂಚ್ ಮಾಡಿ ಸುಮಾರು ಬುಕಿಂಗ್ಸ್ ಎಲ್ಲ ಮಾಡಿದ್ವಿ. ಬಟ್ ಲಾಸ್ಟ್ ಇಯರ್ ಬಂದು we were able to achieve around 60% of sales. But ಈ ಸತಿ ನಾವು ನೆಲಮಂಗಲ ಮತ್ತು ಹಾಸನ್ ಹೈವೇನಲ್ಲಿ ಹೈವೇ ಪ್ರಾಪರ್ಟಿ ನಾವು ಲಾಂಚ್ ಮಾಡಿದ್ವಿ TV9 ಮುಖಾಂತರ. ಆ್ಯಂಡ್ ನಮ್ಮ TV9 ಅವರು ಅದನ್ನು ನಮ್ಮ ಗ್ರಾಹಕರುಗಳಿಗೆ ಕ್ಲೀನಾಗಿ ಪಬ್ಲಿಸಿಟಿ ಮಾಡಿ, ಅಂದರೆ ಅವರು ಅಡ್ವರ್ಟೈಸ್ಮೆಂಟ್ನ ಮಾಡಿ ತೋರಿಸ್ಕೊಟ್ರು. ಆ ವಿಚಾರ ತುಂಬ ಜನಕ್ಕೆ ಗೊತ್ತಾಗಿ ನಮ್ಮ ಕ್ಲೈಂಟ್ಸ್ ಹಾಗೂ ನಮ್ಮ ಹತ್ರ ನಮ್ಮ ಪಾಸ್ಟ್ ಕ್ಲೈಂಟ್ಸ್ ಆ್ಯಂಡ್ ಹೊಸ ಕ್ಲೈಂಟ್ಸ್ ಎಲ್ಲರೂ ಬಂದು, I can proudly and happy say that ನಮ್ಮದು 133 ಪ್ಲಾಟ್ಸ್ ಇರುವಂಥ BMRDA approved project ಈ TV9 Expo ಮುಖಾಂತರ ಸೋಲ್ಡ್ ಔಟ್ ಆಗಿದೆ. And budget of ₹3,800 per square feet ಅಲ್ಲಿರುವಂಥ BMRDA approved project complete sold out ಆಯಿತು. ಸೊ ನನಗೆ ಗೊತ್ತಿರೋ ಪ್ರಕಾರ ಒಂದು ಎರಡು ಪ್ಲಾಟ್ ಮಿಕ್ಕಿದೆ, ಅದಕ್ಕೂ ಬುಕಿಂಗ್ ಮಾಡಿ ವಿಸಿಟ್ ಮುಗಿಸ್ಕೊಂಡ್ ಬರ್ತಿದ್ದಾರೆ. And I heartfully thank TV9 Expo for giving us this opportunity. And ಅದೇ ನಮ್ಮ ಥರನೇ ಬೇರೆ ಬಿಲ್ಡರ್ಸ್ಗೂ ಕೂಡ ತುಂಬ ಒಳ್ಳೇದಾಗಿದೆ. ನಮ್ಮ ಸ್ನೇಹಿತರಾದ ರಾಜೇಶ್ ಸರ್, ಶರಣ್ಯ ಫಾರ್ಮ್ಸ್ ಅಂತ, ಅವ್ರಿಗೂ ಬುಕಿಂಗ್ಸ್ ಎಲ್ಲ ತುಂಬ ಚೆನ್ನಾಗಾಗಿದೆ. And compare to previous expos, this expo I can proudly say that ನಮ್ಮ ಥರನೇ ವೆರಿ ಗುಡ್ ಬಿಲ್ಡರ್ಸ್ ಎಲ್ಲರೂ ಬಂದಿದ್ದಾರೆ, ಕ್ವಾಲಿಟಿ ಬಿಲ್ಡರ್ಸ್ ಬಂದಿದ್ದಾರೆ. So that is the very most important thing. And finally, thank you for TV9 for giving us this opportunity, and thanks Jagadish sir to coming all the way. ಅವ್ರ ಬ್ಯುಸಿ ಶೆಡ್ಯೂಲ್ನಲ್ಲೂ ಅವರು ಮೈಸೂರಲ್ಲಿದ್ದರು. ಈ ಥರ ಬನ್ನಿ ಸರ್, ಈ ಥರ ಎಕ್ಸ್ಪೋ ಇದೆ, ಬಂದು ನಮ್ಮನ್ನ ವಿಶ್ ಮಾಡಿ ಅಂತ ಕೇಳಿದ್ವಿ. ಸೊ ಅದಕ್ಕೋಸ್ಕರ ಅವ್ರು ಟೈಮ್ ತೊಗೊಂಡು ಇಷ್ಟು ದೂರ ಬಂದು ನಮ್ಮನ್ನ ಒಂದು ವಿಸಿಟ್ ಮಾಡಿ ಹೋಗೋದು ನಮ್ಮ ಭಾಗ್ಯ. Thank you so much sir, thank you.
Thank you sir.